ಚಳಿಗಾಲದ ಅಧಿವೇಶನದಲ್ಲಿ ಮಹತ್ವದ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಸಮಸ್ಯೆಗಳ ಕುರಿತು ಮಾತನಾಡಲು ಅವಕಾಶ ನೀಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಈಗಾಗಲೇ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ವಿರೋಧ ಪಕ್ಷ ನಾಯಕರಂತ ಆರ್ ಅಶೋಕ್ ಸಾಹೇಬರು, ವಿಜೇಂದ್ರ ಅವರು, ಶಿವಲಿಂಗೇಗೌಡರು, ಕೃಷ್ಣಪ್ಪನವರು, ಅರವಿಂದ್ ಬೆಲ್ಲದವರು, ರಾಜು ಕಾಗೆ ಅವರು, ಬಸನಗೌಡ ಪಾಟೀಲ್ ಅವರು, ಶ್ರೀನಿವಾಸ್ ಮಾಣಿ ಅವರು, ಸೌದಿ ಅವರು, ಶಿವಲಿಂಗೇಗೌಡರು ಎಲ್ಲರೂ ಮಾತನಾಡಿದ್ದಾರೆ.
ಒಂದ್ ಸೆಕೆಂಡ್, ಇದಾದ ತಕ್ಷಣ ಕಾಲಿಂಗ್ ಅಟೆನ್ಷನ್ ಇದೆ.
ನಾನು ಮಾತನಾಡಿದ್ದನ್ನ ಮಾತನಾಡಲಿಕ್ಕೆ ಹೋಗೋಲ್ಲ. ಇದಂತೂ ಗಂಭೀರವಾದಂತ ಸಮಸ್ಯೆನ ಎದುರಿಸ್ತಕ್ಕಂಥವ್ರು ಮುಖ್ಯವಾಗಿ ಕಿತ್ತೂರು ಕರ್ನಾಟಕದ ನಮ್ಮ ಜನ. ಇದಕ್ಕೆ ಏನಾರ ಇಲ್ಲಿದ್ದ ಪರಿಹಾರ ಸಿಗುತ್ತೈತೆ ಅಂತ ಒಂದು ನೋಡಾಕತ್ತೀವಿ. ಎಲ್ಲರೂ ಸವಿಸ್ತಾರವಾಗಿ ಈಗಾಗಲೇ ಮಾಹಿತಿಯನ್ನ ಈ ಸದನಕ್ಕೆ ಕೊಟ್ಟಿರಿ. ತಮ್ಮ ಮಾಹಿತಿ ಮತ್ತು ತಮ್ಮ ಸಂಬಂಧಪಟ್ಟಂತ ವಿಷಯಗಳು ಕೆಲವು ರಾಜಕೀಯವಾಗಿ ಚರ್ಚೆ ಆಗಿರ್ಬೋದು, ಕೆಲವು ವಿಷಯ ಇರ್ಬೋದು, ಆದ್ರೆ ಏನಾದರೂ ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಿದೆ. ನಾನು ಡಾಕ್ಟರ್ ನಂಜುಂಡಪ್ಪ ವರದಿ ಇತ್ತು ಮೊದಲೇಗೆ, ಅವಾಗ ಅವ್ರು ವರದಿ ಕೊಟ್ಟ ನಂತರ ಆ ವರದಿ ಪ್ರಕಾರ ಸ್ವಲ್ಪ ದುಡ್ಡು ಬರ್ತಿತ್ತು STP ಯೋಜನೆ ಮೂಲಕ. ಆ STP ಯೋಜನೆ ಬಂದಾದ್ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಗೋವಿಂದರಾವ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು. ಅವರು ಕೆಲವು ಕಡೆ ವಿವಿಧ ಜಿಲ್ಲೆಗಳಿಗೆ ಭೇಟಿ ನೀಡಿ ಅಧ್ಯಯನ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೂ ವರದಿ ಪ್ರೆಸೆಂಟ್ ಆಗಿಲ್ಲ. ಇಲ್ಲಿವರೆಗೆ ಚರ್ಚೆ ಆದದ್ದು ಕಲ್ಯಾಣ ಕರ್ನಾಟಕಕ್ಕೆ ಬರ್ತಾ ಇದೆ, ಬೆಂಗಳೂರು ಕಡೆ ಡೆವಲಪ್ ಆಗತೈತಿ, ಬೆಂಗಳೂರು ಡೆವಲಪ್ ಆಗಬೇಕು, ಹೈದರಾಬಾದ್ ಕರ್ನಾಟಕ ಡೆವಲಪ್ ಆಗಬೇಕು, ಕಿತ್ತೂರು ಕರ್ನಾಟಕನೂ ಡೆವಲಪ್ ಆಗ್ಬೇಕು ಅನ್ನೋದು ಇಡೀ ಈ ಸದನದ ಅಭಿಪ್ರಾಯ. ಬಹಳ ತೊಂದರೆ ಆಗಿದ್ದು ನಮ್ಮ ಕಿತ್ತೂರು ಕರ್ನಾಟಕಕ್ಕೆ ಅನ್ನೋದನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಮಗೂ ಕೂಡ KKDB ತರಣ ಎಲ್ಲರ ಅಭಿಪ್ರಾಯ ಒಂದೇ ಆಗಿತ್ತು. ಏನಾಗಿತ್ತು ಅಂದ್ರೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂವಿಧಾನ ಪರಿಚ್ಛೇದ 371J ತಿದ್ದುಪಡಿ ಮಾಡಿ ವಿಶೇಷ ಸ್ಥಾನಮಾನ ಕಲ್ಪಿಸಿದಂತೆ ಉತ್ತರ ಕರ್ನಾಟಕದ ಕಿತ್ತೂರು ಕರ್ನಾಟಕಕ್ಕೆ ಬೆಳಗಾವಿ ವಿಭಾಗದ ಬೆಳಗಾವಿ, ಗದಗ, ಹಾವೇರಿ, ಬಾಗಲಕೋಟೆ, ವಿಜಯಪುರ, ಧಾರವಾಡ, ಉತ್ತರ ಕನ್ನಡ ಜಿಲ್ಲೆ ಈ ಎಲ್ಲಾನು ಕೂಡಿಸಿ ಒಂದು ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಕೂಡ ಕಳೆದ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ವಿ. ಅದಕ್ಕೆ ಕಿತ್ತೂರು ಕರ್ನಾಟಕದ ಭಾಗಕ್ಕೆ ಒಂದು ಅಭಿವೃದ್ಧಿ ಮಂಡಳಿಯನ್ನ ನೇಮಕ ಮಾಡಿ ಅಲ್ಲಿ ಹೆಂಗ 5,000 ಕೋಟಿ ಕೊಡ್ತೀರಿ, ಅದೇ ರೀತಿಯಾಗಿ ಇಲ್ಲಿ 10,000 ಕೋಟಿ ಕೊಡ್ಲಂತ ಡಿಮಾಂಡ್ ಮಾಡೋದು. ಆದ್ರೆ ಕೊಡ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಆರ್ಥಿಕ ಪರಿಸ್ಥಿತಿಯನ್ನ ನೋಡಿಕೊಂಡು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಲಿ. ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ಇವತ್ತೇನಾದ್ರೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ಒಂದು ರಸ್ತೆ ಉಳಿದಿಲ್ಲ, ಅದು ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ರಾಜ್ಯ ಹೆದ್ದಾರಿ ಆಗಿರ್ಬೋದು, ಜಿಲ್ಲಾ ಮುಖ್ಯ ರಸ್ತೆ ಇರ್ಬೋದು, ಗ್ರಾಮೀಣ ರಸ್ತೆಗಳಿರ್ಬೋದು, ಎಲ್ಲ ರಸ್ತೆಗಳು ಕೂಡ ಇವತ್ತು ಸಂಪೂರ್ಣವಾಗಿ ಮಳೆಗೆ ನೆನೆದು ನೆನೆದು ಇವತ್ತು ರಸ್ತೆ ಸಂಚಾರಕ್ಕೆ ಬಹಳ ತೊಂದರೆಯಾಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ಸಾಹೇಬರು ಮತ್ತು ಅದೇ ರೀತಿಯಾಗಿ ಲೋಕೋಪಯೋಗಿ ಸಚಿವರಂತ ಸತೀಶ್ ಜಾರಕಿಹೊಳಿ ಸಾಹೇಬರಾಗಿರ್ಬೋದು, ಸಂಬಂಧಪಟ್ಟಂತ ಎಲ್ಲ ಸಚಿವರು, ಇವತ್ತ ನಾನು KSRC minister ಆದಂತ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಬಸ್ ಓಡದಂತ ಪರಿಸ್ಥಿತಿ ಇತ್ತು, ಎಲ್ಲ ಕಡೆ ಹೊಸ ಬಸ್ಗಳನ್ನ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಹಿಂಗೆ ತಮ್ಮ ತಮ್ಮ ಬೋಸರಾಜ್ ಅವರು ತಮ್ಮ ತಮ್ಮ ಅಧಿಕಾರ ಯಾರಿಗೈತಿ ಎಲ್ಲ ಸಚಿವರು ಕೆಲವು ಮಟ್ಟಿಗೆ ಎಷ್ಟಾಗುತ್ತೆ ದುಡ್ಡು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇಷ್ಟಾದ್ರೂ ಕೂಡ ಬೇಡಿಕೆ ಶಾಸಕರದ್ದು ಹೆಚ್ಚಿಲ್ಲ, ಇದು ಜನರ ಬೇಡಿಕೆ ಹೆಚ್ಚಿದೆ. ಇವತ್ತು ಆ ಭಾಗ ಈ ಭಾಗ ನಮ್ಮನ್ನ ನೀವು ಟೀಕೆ ಮಾಡುದು, ನಮ್ಮನ್ನ ನೀವು ಟೀಕೆ ಮಾಡುದು ಒಂದು ಭಾಗ ಬಿಟ್ಬಿಡೋದು. ಇಡೀ ಕಿತ್ತೂರು ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ನಾವೆಲ್ಲರೂ ಏನ್ ಮಾಡ್ಬೇಕು ಅನ್ನೋದು ಚರ್ಚೆ ಮಾಡಿದ್ವಿ. ನಾವು ಅಶೋಕ್ ಅವ್ರು ಮಾತನಾಡುವಂತ ಕೇಳಿದ್ವಿ, ವಿರೋಧ ಪಕ್ಷ ನಾಯಕರು ನಮ್ಮ ಬೆಲ್ಲದವ್ರು ಮಾತನಾಡೋದು ಕೇಳಿದ್ವಿ. ಅಲ್ಟಿಮೇಟ್ಲಿ ಎಲ್ಲಾರ ತಲೆಗೆ ಅಂದ್ರೆ ಕಿತ್ತೂರು ಕರ್ನಾಟಕಕ್ಕೆ ಒಳ್ಳೇದಾಗ್ಲಿ, ಅದು ಕೂಡ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಲಿ, KKDB ಹಿಡ್ಕೊಂಡು ಕಲ್ಯಾಣ ಕರ್ನಾಟಕ ಹಿಡ್ಕೊಂಡ. ಅದಕ್ಕೆ ಈ ವಿಚಾರವಾಗಿ ನಾವ್ ಏನ್ ಮಾಡ್ಬೇಕು ಅಂದ್ರೆ, ನಾವ್ಯಾರು ಬೆಂಗಳೂರು ಬಗ್ಗೆ ಚರ್ಚೆ ಮಾಡೋದು ಬೇಡ. ಬೆಂಗಳೂರು ಡೆವಲಪ್ಮೆಂಟ್ ಆಗ್ಬೇಕು. ಬೆಂಗಳೂರು ನಮಗೆ ಬಹಳ ದೊಡ್ಡ ಉತ್ಪಾದನೆ ಮಾಡ್ತಕ್ಕಂಥ ಒಂದು ನಗರ. ಆ ಭಾಗದಲ್ಲಿ ಕೂಡ ಅದು ಅಭಿವೃದ್ಧಿ ಆಗ್ಲಿ, ಆ ನಮ್ಮ ಭಾಗಕ್ಕೂ ಅದು ಸರಿ ಸಮಾನವಾಗಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ವಿಚಾರ ಅನ್ನುವಂಥ ಮಾತನ್ನು ಹೇಳಿ, ನಾನು ಒಂದು ವಿಷಯವನ್ನ, ಇವತ್ತು ಬಹಳ ರೈತರು ಕಷ್ಟದಲ್ಲಿದ್ದಾರೆ, ರೈತರಿಗೆ ಬೆಳೆ ಪರಿಹಾರ ಕೊಡಬೇಕು ಅನ್ನುವಂಥ ವಿಚಾರನ ಮುಖ್ಯಮಂತ್ರಿಗಳಿಗೆ ಮತ್ತು ಕಂದಾಯ ಸಚಿವರ ಗಮನಕ್ಕೆ ತಂದಾಗ ರಾತ್ರಿ 11 ಗಂಟೆಗೆ ಮಾತಾಡಿದ್ರೆ ಬೆಳಿಗ್ಗೆ 65 ಕೋಟಿ ರೂಪಾಯಿ ಬರೀ ಧಾರವಾಡ ಜಿಲ್ಲೆ ಬಿಡುಗಡೆ ಮಾಡಿದ್ರು. ಹೆಚ್ಚುವರಿಯಾಗಿ ಮತ್ತೆ 65 ಕೋಟಿಯನ್ನು ಕೊಟ್ಟರು. ಮಾತು ಹೇಳ್ತಾರೆ ಕೊಡ್ಲಿಲ್ಲ, ರಾಜ್ಯ ಸರ್ಕಾರ ಕೊಡ್ಲಿಲ್ಲ ಅಂತ. ರಾಜ್ಯ ಸರ್ಕಾರ ಕೊಡ್ಲಿಕ್ಕಂದ್ರೆ ರೈತರಿಗೆ ಬೆಳೆ ಪರಿಹಾರನ ಜಮಾ ಹಾಕಿರ್ಲಿಲ್ಲ. ಆದ್ರೆ ಕೇಂದ್ರ ಸರ್ಕಾರದ ನೆರವಿಗೆ ನಾವು ಹೋಗ್ಲೇಬೇಕಾಗತ್ತೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ರಾಜ್ಯ ಸರ್ಕಾರಗಳು ಎರಡು ಕಣ್ಣಿದ್ದಂಗೆ. ಯಾಕಂದ್ರೆ ಅಲ್ಲಿ ನಮ್ಮ ಸಂಸದರು 28 ಜನ ಇದ್ದಾರೆ.
ಉದಾಹರಣೆಗೆ ಇವತ್ತು ಮಹದಾಯಿ ಕಳಸಾ ಬಂಡೂರಿ ಬಗ್ಗೆ ಎಲ್ಲರೂ ಬೆಳಕು ಚೆಲ್ಲಿದ್ರು. ಮಹದಾಯಿ ಕಳಸಾ ಬಂಡೂರಿ ಬಗ್ಗೆ ಎಲ್ಲ ವಿಷಯವನ್ನ ಈಗ ಅಂತಿಮಗೊಳಿಸ್ಬಿಟ್ಟೇವಿ. ರಾಜ್ಯ ಸರ್ಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೈಯಾಗೆ. ಓನ್ಲಿ ಒಂದು ವನ್ಯಜೀವಿ ಮಂಡಳಿಯಿಂದ ಪರಿಸರ ಇಲಾಖೆಯಿಂದ ಅನುಮತಿ ಕೊಟ್ಬಿಟ್ರೆ ನಾವು ಕಾಮಗಾರಿ ಟೆಂಡರ್ ಕರೆದು ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೊಟ್ಬಿಟ್ಟೇವಿ. ಆ ವರ್ಕ್ ಆರ್ಡರ್ ಕೊಟ್ಟಕ್ಕೆ ಕೆಲಸ ಮಾಡೋದು ಒಂದೇ ನಮ್ಮ ಕಡೆ ಜವಾಬ್ದಾರಿ ಇರ್ತಕ್ಕಂಥ ರಾಜ್ಯ ಸರ್ಕಾರದ್ದು. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕದ್ದು, ಹಿಂದೆ ಸರ್ವಪಕ್ಷ ಸಭೆ ಮಾಡ್ತಿದ್ವಿ. ರಾಜ್ಯದ ಏನೇ ಸಮಸ್ಯೆ ಬಂದಾಗ ಅನಂತ್ ಕುಮಾರ್ ಅವರು ರಾಜ್ಯ ಮತ್ತು ಕೇಂದ್ರದ ನಡುವೆ ಕೊಂಡಿಯಾಗಿ ಕೆಲಸ ಮಾಡ್ತಿದ್ರು. ಇವತ್ತು ಆ ಸ್ಥಾನದಲ್ಲಿ ನಮ್ಮ ಕೇಂದ್ರ ಸಚಿವರಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರದಾರ. ಒಂದು ಸರ್ವಪಕ್ಷದ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಪ್ರಧಾನಮಂತ್ರಿಗಳಿಗೆ ಭೇಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ, ಈಗಾಗಲೇ ಮೊನ್ನೆ ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕಂತ ತೀರ್ಮಾನ ಮಾಡಿದ್ರು. ಕೇಂದ್ರ ಸಚಿವರು ಕೆಲವರು ಕಾರ್ಯದ ಒತ್ತಡದಿಂದ ಆಗೋದಿಲ್ಲ ಅನ್ನುವಂತ ಮಾತು ಹೇಳಿದಾಗ ಅದು ಮುಂದೂಡಿದೆ. ನಮ್ಮೆಲ್ಲರ ಬಯಕೆ ಏನಾಗಿದೆ ಅಂದ್ರೆ, ಉತ್ತರ ಕರ್ನಾಟಕ ಬೆಳಗಾವದಾಗ ಇವತ್ತೇನು ಚರ್ಚೆ ನಡೆದೈತಿ ಅಣ್ಣ, ಇವತ್ತೇನು ಉತ್ತರ ಕರ್ನಾಟಕ ಬಗ್ಗೆ ಸಮಸ್ಯೆ ಚರ್ಚೆ ನಡೆದೈತಿ. ಎರಡು ಬಾರಿ ಇದೇ ವಿಧಾನಸಭೆ, ಬೆಂಗಳೂರಲ್ಲಿ ಒಮ್ಮೆ, ಬೆಳಗಾಂದಾಗ ಒಮ್ಮೆ ಮಹದಾಯಿ ಕಳಸಾ ಬಂಡೂರಿ ಆಗ್ಬೇಕು ಅಂತ ತಿಳ್ಕೊಂಡು ಹೇಳಿ 224 ಜನ ಶಾಸಕರು ಕೂಡ ನಿರ್ಣಯವನ್ನ ಮಾಡಿ, ಆ ನಿರ್ಣಯ ಎಲ್ಲಿಗೆ ಬಂತವ್ರೆ ಚರ್ಚೆದಾಗ ಉಳಿಯಿತು. ಬಟ್ ಜಾರಿ ಆಗ್ಲಿಲ್ಲಲ್ಲ. ಜಾರಿ ಮಾಡಕ್ಕೆ ಏನ್ ಮಾಡಬೇಕು? ಕೇಂದ್ರ ಸರ್ಕಾರ DPRಗೆ ಅನುಮತಿ ಕೊಟ್ಟಿದೆ, ಎಲ್ಲ ನಮ್ಮ ನ್ಯಾಯಾಧಿಕರಣದ ತೀರ್ಪು ಬಂದಿದೆ. ಅಲ್ಟಿಮೇಟ್ಲಿ ಕೇಂದ್ರ ಸರ್ಕಾರದಾಗ ಫಾರೆಸ್ಟ್ ಮಿನಿಸ್ಟರ್
ತಪ್ಪು ತಪ್ಪು ಸುದ್ದಿ ಯಾಕೆ ಹೇಳ್ತೀರಿ? ಕೋರ್ಟ್ದಾಗ ಐತಿ. ಯಾಕೆ ಈಗ ನೀವು RC MLA RC ಬಂದ್ಬಿಟ್ರಿ, ಇನ್ನೂ ಯಾಕೆ ಆ ಪಾಲಿಟಿಕ್ಸ್ ಕಂಟಿನ್ಯೂ ಮಾಡ್ತೀರಿ?
ಅಲ್ಲ,
ಕಳಸಾ ಬಂಡೂರಿದ್ ಕೋರ್ಟ್ದಾಗ ಐತಿ, ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಯಾಕೆ ಸುಮ್ಮ ಜನರದ್ದು ಸದನದ ದಾರಿ ತಪ್ಸಾಕ?
ಒಂದ್ ನಿಮಿಷ, ನಾ ಯಾವ್ದು ಬೆಲ್ಲ ಸರ್, ನಾ ಯಾವ್ದು ದಾರಿ ತಪ್ಸೋ ಕೆಲಸ ಮಾಡಂಗಿಲ್ಲ. ನಮ್ದು ಏನ್ ನೇರ ದಿಟ್ಟ ನಿರಂತರ. ನಂದು ನಮ್ಮ ಭಾಗದ ಸಮಸ್ಯೆ, ನೀವು ಹುಬ್ಳಿ ಧಾರವಾಡದವ್ರು ಮೊದ್ಲೇಕ್ ನೀರು ನಿಮಗ ಬೇಕು, ನಿಮ್ ಪರವಾಗಿ ನಾ ವಕಾಲತ್ ಮಾಡ್ತೇನೆ.
ಗೊತ್ತರಿಪ್ಪ, ಗೊತ್ತು. ಆದ್ರೆ ಕೋರ್ಟ್ದಾಗ ಐತಲ್ಲ,
ನಾನು ನೋಡಿ ಕೇಂದ್ರ ಸರ್ಕಾರ ಮೇಲೆ ಅಪಾದನೆ ಮಾಡ್ತಾ ಇಲ್ಲ. ಅವರು ನೀವು ತಾಯಿ ಸ್ಥಾನದಾಗದ್ರಿ ಮೇಲೆ ಕೇಂದ್ರದಾಗ, ನಾವು ಮಕ್ಕಳ ಸ್ಥಾನದಾಗದೇವಿ. ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು, ಅದಕ್ಕೆ ಕೇಳಕತ್ತೇನೆ ಹೊರತಾಗಿ ಬೇರೆ ಉದ್ದೇಶಕ್ಕಲ್ಲ.
ಆತ ಕೋರ್ಟ್ದಾಗ ಹೋಗಿ ಬಗೆಹರಿಸ್ಕೊಳ್ಳೋದೈತಿ.
ನಿಮ್ಗೆ ವನ್ಯಜೀವಿ ಮಂಡಳಿ ಪರ್ಮಿಷನ್ ಕೊಡ್ಸಕ್ಕಾಗತ್ತಲ್ಲ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಕೋರ್ಟ್ದಾಗ ಐತಿ, ಕೋರ್ಟ್ದಾಗ ಇದ್ರ ಮೇಲೆ
ಏನೇ ಕೋರ್ಟ್ಗೆ ಸ್ಟೇ ಇದೆಯಾ? ಏನಿದೆ ಸ್ಟೇ ಐತೆ ಅನ್ನೋದಕ್ಕೇನ್ರೆ ಏನೂ ಇಲ್ಲ. ಗೋವಾದವ್ರು ಇಬ್ಬರು ಸಂಸದರ ಮಾತು ಕೇಳ್ಕೊಂಡು 28 ಜನ ಸಂಸದರಿದ್ದವ್ರನ್ನ ನೀವು ಮುಂದೆ ಹಾಕೋತ ಹೋದ್ರೆ ನಾವು ಕೇಳಬಾರ್ದ?
ಗೋವಾದ ವೈಲ್ಡ್ ಲೈಫ್.
ಅಲ್ಲಲ್ಲ,
One minute, ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವ್ರೆ, ಒನ್ ಮಿನಿಟ್, ಒಂದ್ಸಲ ಪೂರ್ತಿ ಅದ್ರ ಸ್ಟಡಿ ಮಾಡಿ ಹೇಳ್ರಿ.
order ಇದ್ರ ಮೇಲೆ ಆರ್ಡರ್ ಸ್ಟೇ ಕೊಟ್ಟಾಗ
One minute, one minute, one minute, one minute.
ನನಗೆ ಕೇಳಿಲ್ಲ ಮಹೇಶಣ್ಣ, ನಿನಗೂ ಹುಬ್ಳಿ ಧಾರವಾಡಕ್ಕೆ ನೀರ್ ಬೇಕು. ಮತ್ತ
ಅಲ್ಲಲ್ಲ, ಒನ್ ಮಿನಿಟ್. ಫಸ್ಟ್ ನಾ ಹೇಳ್ತೀನಿ, ನಾನು ಮತ್ತೆ ರಾಜಕಾರಣಕ್ಕೂ ಹೆಂಗ್ಲ ನಿಮ್ಗೆ ಒಂದ್ಸಲ ಕ್ಲಾರಿಫೈ ಮಾಡ್ತೀನಿ. ಈ ಕಳಸಾ ಬಂಡ್ರಿ ನೀವು ಹಗಲಲ್ಲಿ ಹೇಳ್ತೀರಿ.
ಇಡೀ ಸದನದ ಮಾತಾಡೋರು ಎಲ್ಲರೂ ಅದನ್ನ ಮಾತಾಡ್ರ.
One minute, one minute ಕೋನರೆಡ್ಡಿ ಅವ್ರೆ, ಒಂದ್ ಸೆಕೆಂಡ್. ಫಸ್ಟ್ ಈ ವಿಷಯ ಸುಪ್ರೀಂ ಕೋರ್ಟ್, ಒನ್ ಮಿನಿಟ್ ಕೇಳ್ರಿ.
ಹೇಳಿ ಹೇಳಿ
ವಿಷಯ ಸುಪ್ರೀಂ ಕೋರ್ಟ್ ಹೋಗುವಂತ ಅದ ಅವಶ್ಯಕತೆನೇ ಇದ್ದಿದ್ದಿಲ್ಲ. ಯಾವಾಗ ಅವಾಗ ಸ್ಟಾರ್ಟಿಂಗ್ ಆದಾಗ ಆ ಪ್ರಕರಣ ಅಲ್ಲೇ ಡಿಸ್ಪೋಸಲ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಆದ್ರೆ ಸುಪ್ರೀಂ ಕೋರ್ಟ್ ಹೋಗಿದ್ದು ಯಾರು ಈ ವಿಷಯ ತೆಗೆದುಕೊಂಡು? ಅದನ್ನ ಅವಾರ್ಡ್ ಮಾಡ್ಸೋಕೆ ಟ್ರಿಬ್ಯುನಲ್ ಮಾಡಕ್ಕೆ ತೀರ್ಪು ಮಾಡಿದ್ದು ಯಾರು? ಒಂದು. ಎರಡನೇದು, ಇದೆಲ್ಲ ಯೋಜನೆ ಒಳ್ಳೇದಾಗದನ್ನೆಲ್ಲ ನೀವು ಒಂದ್ಸಲ ಅರ್ಥ ಮಾಡ್ಕೊಂಬಿಟ್ರಿ. ಇದು ಎಷ್ಟು ಒಳ್ಳೇದಾಗತ್ತಲ್ಲ ಮಹದಾಯಿ, ನಮ್ ಕಾಲದಾಗ ಬಿಜೆಪಿ ಕಾಲದಾಗ ಐತಿ, ನಿಮ್ ಕಾಲದಾಗ ಏನ್ ಬಹಳ ಆಗುವಂತದ್ದಾಗಿಲ್ಲ.
ಇಲ್ಲ ಮರ, ನಿಮ್ಗ ಕೈ ಮುಗಿತೇನೋ, ನಿಮ್ ಕೈ ಮುಗಿತೇವೆ,
ಎರಡನೇದು, ಒನ್ ಮಿನಿಟ್, ಒನ್ ಮಿನಿಟ್, ಒನ್ ಮಿನಿಟ್, ಪೂರ್ತಿ ಕೇಳ್ರಿ, ಪೂರ್ತಿ ಕೇಳ್ತಾ ಹೇಳ್ತೀನಿ.
ಅಧ್ಯಕ್ಷರೇ,
ನಮ್ ಭಾಗದ ಜನರು ನಿಮ್ ಕೈ ಮುಗಿತೇವೆ ಅಂತ ಹೇಳಿದ್ನ.
One minute, one minute, one minute. ನೀವು ಹೇಳಾಕತ್ತಿಲ್ಲ, ಕೇಳ್ರಿ ಪೂರ್ತಿ.
ಬಿಡಿ, ಒಂದ್ ಮಿನಿಟ್ ನಾ ಮಾತಾಡ್ತೇನೆ ಬಿಡು ಮಹೇಶಣ್ಣ, ನಾ ಪೂರ್ತಿ ಮುಗಿಸ್ಬರ್ತೇನೆ.
ಒನ್ ಮಿನಿಟ್, ಒನ್ ಮಿನಿಟ್.
ನನ್ ಮೈಂಡ್ ಚೇಂಜ್ ಆಗೋದು ಬೇಡ, ನನ್ ಮೈಂಡ್ ಚೇಂಜ್ ಆಗೋದು ಬೇಡ.
ಅಲ್ಲ, ಮಾತಾಡಿದ ಹೇಳ್ಬಿಡ್ತೀನಿ ನಿಮಗೆ, ಮಾತಾಡಿದ ಹೇಳ್ತೇನೆ. ಇಲ್ಲ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ, ನಿಮ್ಮ ಮೈಂಡ್ ಅಲ್ಲೇ ಇರ್ತೈತಿ, ಎಲ್ಲಿ ಕಳ್ಸಂಗಿಲ್ಲ. ನಿಮ್ಮ ಮೈಂಡ್ ಇಟ್ಟ ನಾ ಹೇಳ್ತೈತೆ. ಒನ್ ಮಿನಿಟ್.
ಅಲ್ಲ, ರಾಮ ಜನ್ಮಭೂಮಿ ಇದನ್ನ ಚರ್ಚೆ ಮಾಡಿದವರು ಮಹದಾಯಿ ಕಳಸಾ ಮಾಡಕ್ಕಾಗಲ್ವಾ?
ಇಲ್ಲ ಇಲ್ಲ, ಒನ್ ಮಿನಿಟ್. ಇದು ರಿಪೀಟ್ ರಿಪೀಟ್, ಇದು ರಿಪೀಟ್ ರಿಪೀಟ್ ಆಗತೈತಿ.
ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ಒನ್ ಮಿನಿಟ್ ಕೇಳ್ರಿ, ಇದು ರಿಪೀಟ್ ಆಗಾಕತೈತಿ. ನಾ ಹೇಳ್ತೇನೆ, ನೀವು ಮಾತಾಡ್ರಿ. ನಾ
ಮಹದಾಯಿ ನಿಮ್ ವಿರೋಧ ಇದೆಯೇನೋ?
ನೀವು ಮಾತಾಡ್ಬೇಕಾದ್ರೆ ನೀವು ಮಾಡ್ರಿ.
ಮಹದಾಯಿ ನಿಮಗೆ ವಿರೋಧ ಇದೆಯೇನೋ ಹೇಳಿ.
ಹೇಳಿದ್ದೇನಾರ ಇದರ ಸುಳ್ಳಿತ್ತು ತಪ್ಪಿತ್ತಂದ್ರ ನೀವು ನನ್ಗೆ ಹೇಳ್ರಿ.
ಅಲ್ಲಲ್ಲ, ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ನೀವು ಹೇಳೋದು ಸುಳ್ಳ. ಈಗ
ಹಾ, ಒಂದ್ ಮಿನಿಟ್ ಕೇಳ್ರಿ.
ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ಅದ್ ತಲೆ ಕೆಡ್ಸ್ಕೊಬೇಡ್ರಿ.
ಅದನ್ನ
ನಾ ಜೋಶಿ ಸಾಹೇಬ್ರಿಗೆ ಮಾತಾಡೇನಿ,
ನೋಡ್ರಿ, ಯಡಿಯೂರಪ್ಪನವ್ರು ಇದ್ದಾಗ
ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ನಾನ ಹೋಗಿ ಮನವಿ ಮಾಡಿ ಬಂದೇನಿ.
ಮನಮೋಹನ್ ಸಿಂಗ್ ಅವ್ರ ಕಡೆ ಅವ್ರಿಗೆ ಹೋಗಿ ಮನವಿ ಕೊಟ್ಟಿದ್ದು.
ಏ ಕೋನ್ ರೆಡ್ಡಿನ ಅವ್ರು ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ಒಂದ್ ಮಿನಿಟ್ ಕೇಳ್ರಿ, ಕುಡಿಯುವ ನೀರ್ ಬೇಕಂತಂದು ಹೇಳಿ,
ಅವ್ರು ಮಾತಾಡಕರ ನೀವ್ ಯಾಕೆ ಬರ್ಬೇಡ್ರಿ ಮಹೇಶಣ್ಣರೇ.
ಮಹೇಶಣ್ಣ,
ಕುಡಿಯುವ ನೀರ್ ಬೇಕಂತ ಕೊಟ್ಟಿದ್ದು.
ಅವ್ರು ಮಾತಾಡಕ
ನೀವು
ಟ್ರಿಬ್ಯುನಲ್
ಯಾಕೆ ಬರ್ರಿ?
ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ನೋಡ, ಒಂದ್
ಟ್ರಿಬ್ಯುನಲ್ ವಹಿಸೋರು ಯಾರು?
ನೀವು ಮಾತಾಡ್ಬೇಕಾದ್ರೆ
ನಿಮಿಷ,
ಏ ಅಧ್ಯಕ್ಷರೇ,
ಮಾತಾಡ್ರಿ,
ಒಂದ್ ನಿಮಿಷ ಕೇಳಿ
ಟ್ರಿಬ್ಯುನಲ್ ರಚಿಸಿದ್ದು ಯಾರು ಇದಕ್ಕೆ?
ಅವಶ್ಯಕತೆ ಇಲ್ಲ.
ಅಧ್ಯಕ್ಷರೇ.
ಸರಿಯಲ್ಲ ಅಧ್ಯಕ್ಷರೇ,
ಅವ್ರ ಮಾತಾಡ್ತಾರ.
ಮಹದಾಯಿ
ಮಾತಾಡ್ರಿ.
ಇಬ್ರು ಕೂತ್ಕೊಳ್ಳಿ.
ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ. ಇವಾಗ ಅವಶ್ಯಕತೆ ಇಲ್ಲ.
ನೋಡ್ರಿ, ಒಂದ್ ಮಿನಿಟ್.
ಇವಾಗ ನೋಡ್ರಿ, ನಿಮ್ಮವ್ರು ಬಹಳ
ಅಲ್ಲ
ಅಧ್ಯಕ್ಷರೇ,
ಇವ್ರು ಏನು ಮಾಡಿಲ್ಲ,
ನೋಡ್ರಿ,
ಅವ್ರೇನೋ ಮಾತಾಡ್ತಾರ.
ಮಾತಾಡ್ತಾರ ಅಷ್ಟೇ.
ಅವ್ರ ಕೋನರೆಡ್ಡಿ
ಒಂದೇ ನಿಮಿಷ,
ಮಾಡುವಂತದ್ದು ಮಾನ್ಯ ಅಧ್ಯಕ್ಷರೇ, ಅವರು
ಮಾತಾಡ್ತಾರೆ, ಮಾತಾಡ್ರಿ.
ಒಂದ್ ನಿಮಿಷ
ಎವ್ರಿ ಟೈಮ್ ಹೇಳತ್ತಾರ, ಅವ್ರ ಕಳಕಳಿ ಐತೆ, ಆ ಕಳಕಳಿ ನಂದೇನು ಅಭ್ಯಂತರ ಇಲ್ಲ.
ನೀವು ಮಾತಾಡ್ಬೇಕಾದ್ರೆ ಮಾತಾಡ್ರಿ ಅದ್ನ.
ಅಲ್ಲ,
ಆದ್ರೆ ಈ ತರ
ನಿನ್ನೆ
ಏ, ನೀನ್ ಮಾತಾಡ, ನಿನ್ ಯಾಕೆ
ಮಿಸ್ಗೈಡ್ ಮಾಡುವಂತದ್ದು ಆಗ್ಬಾರ್ದು.
ನಾನು ಅದಕ್ಕೆ ಅಧ್ಯಕ್ಷರು ಏನ್ ಹೇಳಿದೆ,
ಕಿಂಡಾಕಿ
ಈ ತರ ಮಿಸ್ಗೈಡ್ ಮಾಡ್ಬೇಡ್ರಿ.
ನಾಳೆ ನನಗೆ ಬೆಳಿಗ್ಗೆ ಫಸ್ಟ್ ಅವರ್ ಕೊಡ್ರಿ, ಸ್ವಲ್ಪ ನೀಟಾಗಿ ಬೆಳಕಂತೆ.
ಮಿಸ್ಗೈಡ್ ಅಲ್ಲ, ಇದ್ದ ವಾಸ್ತವ ಕೇಳಕತ್ತಾರ.
ಒಂದ್ ಮಿನಿಟ್,
ಗಣೇಶ್,
ಯಾವ್ದು
ಕೊನೆ
ಗಣೇಶ್, ಬಸವಂತಪ್ಪ, ಗಣೇಶ್,
ಅವ್ರು ಯಾಕೆ ಎದ್ದಾಡ್ತಾರೆ?
ಒಂದ್ ಮಿನಿಟ್ ಹೇಳ್ತೀನಿ.
ನಾನು ಈಲ್ಡಾಗಲ್ಲ,
ನೀವು ಮಾತಾಡಿ. ಯಾಕೆ
ಒಂದ್ ಮಿನಿಟ್ ಕೇಳ್ರಿ.
ನಾನು ಈಲ್ಡಾಗಲ್ಲ, ಈಗ
ನೀವು ಮಾತಾಡಿ,
ಕೋನರೆಡ್ಡಿ ಒಂದ್ ಮಿನಿಟ್, ಒಂದ್ ಮಿನಿಟ್.
ನಾನ್ ಮಾತಾಡ್ಬೇಕು.
ಮಾತಾಡಿ, ನೀವು ಮಾತಾಡಿ.
ಗೋವಾದಾಗ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರ ಭಾಷಣ ಮಾಡಿ
ಕೋನರೆಡ್ಡಿ ನೀವು ಮಾತಾಡಿ.
ಅದು ಹಳೆ ಕಾಲ ಬಿಟ್ಟು ಬಿಡಿ.
ಕರ್ನಾಟಕಕ್ಕೆ ಒಂದ್ ಹನಿ ನೀರು
ಇವತ್ತೇನ್
ಕೋನರೆಡ್ಡಿ ಅವರೇ
ನೀವು ಅದನ್ನ ಅರ್ಥ
ನೀನು
ನೀವು ಮಾತಾಡಿ.
ಮಾಡ್ಕೊಂಡು ಕರ್ನಾಟಕಕ್ಕೆ ಒಂದ್ ಹನಿ ನೀರನ್ನು
ನೀವು
ಕೂಡ
ಕೂಡ ಬಿಡಂಗಿಲ್ಲ ಅಂತ ಹೇಳ್ಯಾರ.
ಬಸವಂತಪ್ಪ,
ಗೊತ್ತೈತಿ.
ಮಾನ್ಯ
ಅದ್ರ ಸ್ಪಷ್ಟೀಕರಣ ಕೊಡ್ರಿ
ಮಿನಿಸ್ಟರ್
ಮಾನ್ಯ
ಕಾಂಗ್ರೆಸ್.
ಆಯ್ತು ಮಹೇಶ್,
ಮಾನ್ಯ ಅಧ್ಯಕ್ಷರೇ, ನಾನು ಒಂದ್ ನಿಮಿಷ, ಇದು ನಮ್ಮ ಭಾಗದ ಸಮಸ್ಯೆ.
ನೀವು ಕಂಟಿನ್ಯೂ ಮಾಡಿ. ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಮಹದಾಯಿ ಕಳಸಾ ಬಂಡೂರಿ ಬಗ್ಗೆ ನಾ ಯಾರಿಂದ ಕಲಿಬೇಕಾಗಿಲ್ಲ. ನಾನೊಂದು ಡಾಕ್ಟರೇಟ್ ಪಡಿಬೋದು, ಅಷ್ಟು ಓದೇನ ಇದನ್ನ ಸ್ವತಃ ಫೀಲ್ಡ್ನಾಗ ಹೋಗಿ ಬಂದೇನಿ. ಅದ್ರ ಬಗ್ಗೆ ವಿಶೇಷವಾಗಿ ಬಹಳ ಜನ ಹೋರಾಟ ಮಾಡ್ಯಾರ. ವಿಜಯ್ ಕುಲಕರ್ಣಿ ಅಂತ ತಿಳ್ಕೊಂಡು ನರಗುಂದವ್ರು ಒಬ್ರು ನಿರಂತರ ಹೋರಾಟ ಮಾಡ್ಯಾರ. ಬಿ.ವಿ. ಸೋಮಾಪುರ ಅವರು, ಬಸವರಾಜ ಬೊಮ್ಮಾಯಿ ಸಾಹೇಬ್ರು, ಬಿ.ಆರ್. ಯಾವಗಲ್ ಸಾಹೇಬ್ರು, ನಾನು, ಸಿ.ಸಿ. ಪಾಟೀಲ್ರು, ಲೋಕನಾಥ್ ಹೆಬ್ಸೂರು, ವೀರೇಶ್ ಸೊಬ್ರಮಠ್, ಶಂಕರ್ ಅಂಬ್ಲಿ, ಶಿವಣ್ಣ ಹುಬ್ಬಳ್ಳಿ, ಎಲ್ಲಾ ಸ್ವಾಮಿಗಳು, ಎಲ್ಲಾ ರೈತ ಸಂಘಟನೆಗಳು, ಇನ್ಕ್ಲೂಡಿಂಗ್ ಬಿಜೆಪಿ ನಾವೆಲ್ಲರೂ ಕೂಡ ಹೋರಾಟ ಮಾಡೇವಿ. ನಮ್ಮ ಭಾಗದ ಸಮಸ್ಯೆ ಬಗೆಹರಿಸ್ಕೊಳ್ಳಕ್ಕೆ ರಾಜಕಾರಣ ತಲೆ ಕೆಡಿಸ್ಕೋಬೇಡ್ರಿ. ಇದು ಆಗ್ಲೇಬೇಕು, ಇದು ನಮ್ಮ ಹಕ್ಕು.
ಬೆಂಚ್ ಇರ್ಲಿ, ಬೆಂಚ್ ಬೇಕಲ್ಲ ನಮ್ಗೆ ಈಗ.
ಬೆಂಚ್ ಬೇಕಲ್ಲ ಕೋನರೆಡ್ಡಿ ಅವರೇ, ಬೆಂಚ್ ರಿಪೇರಿ ಮಾಡ್ಲಿಕ್ಕೂ ಸರ್ಕಾರದ ಹತ್ರ ಹಣ ಇಲ್ಲ, ಮತ್ತೆ
ಸರ. ನನ್ನ ಜೀವನ ಹೋಗ್ಲಿ, ಇದು ಆಗೋವರೆಗೂ ಬಿಡಲ್ಲ
ಆಯ್ತು, ಮುಂದುವರಿಸಿ
ಸರ್ಕಾರದ ಹತ್ರ ದುಡ್ಡಿಲ್ಲ ಬೆಂಚ್ ರಿಪೇರಿ ಮಾಡ್ಲಿಕ್ಕೆ.
ಸರ.
ಮುಂದುವರಿಸಿ.
ಟೆಂಡರ್ ಕರೆದವ್ರಿ, ತಾಕತ್ತಿದೆ ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪ ಮುಖ್ಯಮಂತ್ರಿಗಳಿಗೆ.
ಅನುಮತಿ
ಅಂದಲ್ಲಿ ಇವತ್ತು ಈ ರೀತಿ ಟೆಂಡರ್ ಕರೆಯುವಂತ ಧೈರ್ಯ ಮಾಡಿದ್ದಾರೆ
ಮುಖ್ಯಮಂತ್ರಿ ಹತ್ರ ಟೇಬಲ್ ಅನುಮತಿ ಕೊಡಿಸ್ರಿ ನೀವು ಸೆಂಟ್ರಲ್ ಇಂದ.
ಕೋನರೆಡ್ಡಿ ಅವರೇ ಮುಂದುವರಿಸಿ.
ಸರ್. ನಾ ಮಾತಾಡಿದ್ದೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ಲಂಗ್ ನೋಡ್ಬಿಡಿ.
ಕೂತ್ಕೊಂಡು ಎಲ್ಲಾರು ಟೀಕೆ ಮಾಡ್ತಾರೆ, ಹಂಗ್ ಕೂತ್ಕೊಂಡು ಮಾತಾಡ್ಬೋದಾ?
ನಾನು ಬಹಳ ಮಹತ್ವದ ಇಲ್ಲಿಗೆ ನಾಳೆ ಬೆಳಿಗ್ಗೆ ಕೊಡ್ರಿ ಅಂತ ಹೇಳಿದೆ ನಾನು ನಿಮಗೆ,
ಆಯ್ತು,
ಅಲ್ಲ, ಕೂತ್ಕೊಂಡು
ತಮಗೆ ಮನವಿ ಮಾಡಿದ್ದೆ ಅದಕ್ಕೆ.
ಈಗ
ಮಾತಾಡ್ಬೋದಂದ್ರೆ ನೀವು ಮಂಗಳೂರ ಅಲ್ಲ, ಮಂಗಳೂರಿನವ್ರ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ.
ರಾಯರೆಡ್ಡಿ
ಅಲ್ಲವೇ ಓ
ಇಲ್ಲ, ಅವ್ರು ಯಾವಾಗ ಕೂತ್ಕೊಂಡು
ವೇದಾಸ್ ಕೂತ್ಕೊಳ್ಳಪ್ಪ.
ಅಲ್ಲಲ್ಲ, ಶಿವಲಿಂಗೇಗೌಡ್ರೆ,
ಮಾತಾಡ್ತಾರೆ, ಟೀಕೆ ಮಾಡ್ತಾರೆ ಎಲ್ಲ.
ನೋಡಿ
ಅಧ್ಯಕ್ಷರು ಮಂಗಳೂರಿನವರು, ಅವರಿಗೂ ಬುದ್ಧಿ ಹೇಳ್ಬೇಕು.
ಸ್ವಲ್ಪ ಆ ಮಂಗಳೂರಿನವ್ರ ಬುದ್ಧಿ ಬಿಡಿ ನೀವು ಚೆನ್ನಾಗಿ
ವೇದಾಸ್ ಸರ್ ಕೂತ್ಕೊಳ್ಳೆ, ಮಾತಾಡ್ಬೇಡಿ ಈಗ.
ಅಧ್ಯಕ್ಷರು ಮಂಗಳೂರಿನವರು,
ಆಯ್ತು, ಟೈಮ್ ವೇಸ್ಟ್ ಮಾಡಿ.
ಸ್ವಲ್ಪ ಹೇಳಿ ಅವ್ರಿಗೆ.
ಅಧ್ಯಕ್ಷರು ಮಂಗಳೂರಿನವರು,
ವೇದಾಸ್ ಮಾತಾಡ್ಬೇಡಿ
ಯಾವಾಗ್ಲೂ ಕೂತ್ಕೊಂಡು
ಬುದ್ಧಿ ಹೇಳಿ ಅಂತ ಹೇಳಿದ್ರೆ ಅಧ್ಯಕ್ಷರಿಗೆ
ಇಲ್ಲಿಂದ.
ಮಾತಾಡ್ತಾರೆ, ಟೀಕೆ ಮಾಡ್ತಾರೆ ಎಲ್ಲಾರು.
ಬುದ್ಧಿ ಹೇಳ್ಬೇಕು.
ವೇದಾಸ್ ಅವರೇ ಈಗ ಆಯ್ತು ನೋಡಿ,
ಕೂತ್ಕೊಂಡು ಮಾತಾಡ್ಬೋದಾ ಕಾನೂನು ಪ್ರಕಾರ? ಅಲ್ಲ, ಆಯ್ತು ಅಂದ್ರೆ ಆ ಕೂತ್ಕೊಂಡು ಮಾತಾಡ್ಬೋದು, ಐತೆ ಕಾನೂನು ನಿಲ್ಲುವ ಹೇಳಿ.
ಅದನ್ನ ನಾನು ಹೇಳಿದ್ದೇನಲ್ಲ ಈಗ,
ಅಲ್ಲ, ಅದ್ ಹೇಳ್ಬಿಡಿ, ತೀರ್ಪು ಕೊಟ್ಬಿಡಿ.
ನಾನು ಬಹಳ ಸ್ಪಷ್ಟ ಹೇಳಿದ್ದೇನೆ.
ಅದೇ ನಾವು ಶುರು ಮಾಡ್ತೀವಿ ಈಗ,
ನಾನು ಇವತ್ತು ಬೆಳಿಗ್ಗೆನೆ ಹೇಳಿದ್ದೇನೆ, ಅಲ್ಲಿ ಅಲ್ಲಿ ಕೂತ್ಕೊಂಡು ಮಾತಾಡಬೇಡಿ. ಮತ್ತೆ ಮಾತಾಡಿದ್ರೆ ನಾವು ಫುಟ್ಬಾಲ್ ಅಲ್ಲಿ 3 ಪಾಸ್ ತೋರಿಸ್ತಾರೆ, ಬಿಳಿ, ರೆಡ್ ಮತ್ತು ಗ್ರೀನ್, ಅದು ಎಲ್ಲೋ ಎಲ್ಲ.
ಎಲ್ಲ ಶುರು ಮಾಡ್ಬಿಡ್ತೀವಿ ಈಗ.
ಆಯ್ತು,
ಅಧ್ಯಕ್ಷ
ಶುರು ಮಾಡ್ರಿ, ಶುರು ಮಾಡ್ರಿ.
ಈಗ ನಾನು ಹೇಳಿ ಕೇಳಿ, ಈಗಾಗಲೇ ಮುಂಚೆ ಈಗಾಗಲೇ ಮೊನ್ನೆ CM ಅವರು ಸ್ಪಷ್ಟ ಹೇಳಿದ್ದಾರೆ, ಯಾರು ಮಾತಾಡೋ ಯಾರು ಕೂಡ ಡಿಸ್ಟರ್ಬ್ ಮಾಡಬೇಡಿ ಅಂತ.
ನನಗೆ ಈ ನೋಡಿ, ಎಸ್ ಸರ್, ಎಸ್
ನೋಡಿ, ಇವರು ಮಾತಾಡುವಾಗ ಇವರಿಗೆ ಸರಿ ಇದ್ದದ್ದು ನಿಮ್ಗೆ ತಪ್ಪು ಕಾಣ್ತದೆ, ಅವರಿಗೆ ತಪ್ಪಿದ್ದದ್ದು ನಿಮ್ಗೆ ಸರಿ ಕಾಣ್ತದೆ. ಇಲ್ಲಿ ನೀವು ಮಾತಾಡುವಾಗ ನಿಮ್ಗೆ ಸರಿ ಇದ್ದದ್ದು ಅವರಿಗೆ ತಪ್ಪು ಕಾಣ್ತದೆ, ನಿಮ್ಗೆ ತಪ್ಪಿದ್ದು ಅವ್ರಿಗೆ ಸರಿ ಕಾಣ್ತದೆ. ಅದು ನಿಮ್ಮ ನಿಮ್ಮ ಮಿಸ್ಟೇಕ್ ಅಲ್ಲ, ನಿಮ್ಮ ನಿಮ್ಮ ಚೇರ್ನ ಮಿಸ್ಟೇಕ್, ಸ್ಥಳದ ಮಿಸ್ಟೇಕ್. ಅದಕ್ಕಾಗಿ ಅವ್ರವ್ರು ಮಾತಾಡ್ತಾರೆ, ಸರ್ಕಾರ ಉತ್ತರ ಕೊಡ್ತದೆ. ದಾಖಲೆ ಸತ್ಯ ಅನ್ನೋದು ದಾಖಲೆಯಲ್ಲಿ ಇರ್ತದೆ, ಜನರಿಗೆ ಏನು ಅಂತ ವಿಷಯ ಕೂಡ ಗೊತ್ತಿರ್ತದೆ. ಆದ ಕಾರಣ ಇವತ್ತು ಅವರವರ ಅಭಿಪ್ರಾಯ ಹೇಳಲಿಕ್ಕೆ ಅವಕಾಶ ಮಾಡಿ ಕೊಡಿ.
ಮುರಿದು ಬಿದ್ದೋತು.
ಆಯ್ತು
ಯಾರು ಮಾತಾಡಂಗಿಲ್ಲ, ಡಿಸ್ಟರ್ಬ್ ಮಾಡಂಗಿಲ್ಲ ಅಂದು ಪೂರ ನಾನು ಮಾತಾಡುವಾಗ ಪೂರ ತೊಂದರೆ ಕೊಟ್ರಿ ನೀವು.
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಇದು ಪ್ರಜಾಪ್ರಭುತ್ವನ ಇದು?
ಕೋನರೆಡ್ಡಿ ನೀವು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಸುಮ್ಮನೆ ಕುತ್ಕೊಂಡು ಬಬ್ಬ
ಗಂಟೆ ಮಾತಾಡಿದ್ರಿ ನೀವು 1.5
ಕೋನರೆಡ್ಡಿ
ಇವತ್ತ
ಗಂಟೆ,
ಮಾತಾಡಿ,
ಕಾಲಿಂಗ್ ಅಟೆನ್ಷನ್ ದಲ್ಲಿ ಕ್ವಶನ್ ಕೇಳಿದೆ ನಾನು.
1.5 ಗಂಟೆ ಮಾತಾಡಿದ್ರಿ ಶಿವಲಿಂಗೇಗೌಡರು.
ಏ ವೇದಾಸ್ ಕೌಲ್ಗಿ ಅವ್ರ, ವೇದಾಸ್ ಅವ್ರ, ನೀವೇನ್ರಿ ಧರ್ಮದ ವಿಷಯಕ್ಕೆ ಎದ್ದು ಎದ್ದು ನಿಲ್ತೀರಿಪ್ಪ, ಕೈ ಮುಗಿತೀರಿ.
ಕೋನರೆಡ್ಡಿ,
ಬಹಳ ಉತ್ತರ ಕರ್ನಾಟಕ ಸಮಸ್ಯೆ ಇದೆ, ಇದು ಮಂಗಳೂರಲ್ಲ, ಕಿತ್ತೂರು ಕರ್ನಾಟಕ, ದಯವಿಟ್ಟು ಕುತ್ಕೊಳ್ಳಿ.
ಕೋನರೆಡ್ಡಿ ಮಾತಾಡಿ, ನೀವು
ಮಾತಾಡ್ರಿ.
ಮಾತಾಡ ವೇದಾಸ್ ಅಲ್ಲಿ ಮಾತಾಡಬೇಡಿ ಅವರೇ.
ಶಿವಲಿಂಗೇಗೌಡರು ಎದ್ರು, ನಾನು ಎದ್ದೆ.
ಯಾಕೆ ನೀವು ಅನಗತ್ಯ ಮಾತಾಡಿದ ಆಗಾಗ?
ಮಾನ್ಯ ಅಧ್ಯಕ್ಷರೇ, ಇವತ್ತು ಕಾಲಿಂಗ್ ಅಟೆನ್ಷನ್ ಹಾಕಿದ್ದೆ, ಸರ್ಕಾರದ ಉತ್ತರ ಕೊಟ್ಟಿದ್ದಾರೆ. ಎಲ್ಲಿ ಕೂಡ ಅಪ್ಪಿ ತಪ್ಪಿ ನಾವು ಸುಪ್ರೀಂ ಕೋರ್ಟ್ನ ಸ್ಟೇ ಐತಿ ಇದೈತಿ ಅಂತ ಏನು ಕೊಟ್ಟಿಲ್ಲ ನನಗೆ ಉತ್ತರ. ಏನ್ ಹೇಳ್ಯಾರ ಅಂದ್ರೆ, ಉತ್ತರ ಕರ್ನಾಟಕದ ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ನಡುವೆ ನೀರಿನ ಹಂಚಿಕೆ 14/8/2018ರಂದು ತನ್ನ ಅಂತಿಮ ತೀರ್ಪನ್ನು ಮಹದಾಯಿ ನ್ಯಾಯಾಧಿಕರಣ ನೀಡಿದೆ. ಅದಕ್ಕೆ 13.4 TMC ನಮ್ಮ ರಾಜ್ಯಕ್ಕೆ ಹಂಚಿಕೆಯಾಗಿದೆ. ಅದ್ರ ಪೈಕಿ 1.72 ಕಳಸಾ ಬಂಡೂರಿ, ಆಮೇಲೆ 2.18 ಬಂಡೂರಾಕ್. ಈ ರೀತಿಯಾಗಿ ಕೇಂದ್ರ ಸರ್ಕಾರ ಗೆಜೆಟ್ ಅಧಿವೇಶನ ಮಾಡಿದ್ದಕ್ಕೆ ನಾವು ಸನ್ಮಾನ ಕೂಡ ಮಾಡಿದ್ದೇವೆ. ಅದು ಕೂಡ ಮಹದಾಯಿ ತೀರ್ಪು ಎಲ್ಲ ಆದ ನಂತರ ಕೊನೆಗೆ ಏನ್ ಬಂದಿದೆ, ವನ್ಯಜೀವಿ ಮಂಡಳಿ ಅನುಮತಿ ತೆಗೆದುಕೊಳ್ಬೇಕು ಅಂತ. ಅದು ಇರಲಿಲ್ಲ. ಗೋವಾದವರ ಒತ್ತಡದ ಮೂಲಕ ನಾವು ಎಲ್ಲಿವರೆಗೆ ಸಿಟ್ಟು ಬರ್ತದೆ ಸರ್ ನಮ್ಗಂದ್ರೆ, in the floor of the Goa assembly ಆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಕೇಂದ್ರ ಸರ್ಕಾರ ಯಾವುದೇ ರೀತಿಯೊಳಗ ಆ ಕಾಮಗಾರಿಯನ್ನು ಮಾಡಕ್ ಬಿಡುದಿಲ್ಲ ಅಂತ ಹೇಳಿ ಅಂತ ತಿಳ್ಕೊಂಡು ಹೇಳಿದಾಗ ನಮ್ಮ ಕೇಂದ್ರ ಸಚಿವರು ಅಂತ ಪ್ರಹ್ಲಾದ್ ಜೋಶಿ ಸಾಹೇಬರು ಇಲ್ಲ, ಅದು ಕೇಂದ್ರ ಸರ್ಕಾರದ ಹೇಳಿಕೆ ಅಲ್ಲ ಅಂತ ಹೇಳಿದ್ರು. ಅವಾಗ ನಮಗೂ ಕೂಡ ಸಮಾಧಾನ ಆಯ್ತು. ನಾವು ಒಳ್ಳೇದು ಒಳ್ಳೇದು ಅಂತ ಹೇಳ್ತೇವೆ, ಕೆಟ್ಟದ್ ಕೆಟ್ಟ ಅಂತ ಹೇಳ್ಬೇಕಾಗತ್ತೆ.
ಆಯ್ತು.
ಯಾಕೆ ನಮ್ಮನ್ನು ಕಳಿಸಿದ್ದ ಶಾಸನಸಭೆಗೆ. ಅದಕ್ಕೆ ಈ ವಿಚಾರವಾಗಿ ಒಂದ್ ಹೇಳ್ಬಿಡ್ತೇನೆ ಸರ್. ಇವತ್ತ ನಮ್ಮ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ DK Shivakumar ಸಾಹೇಬರು ಉತ್ತರ ಕೊಟ್ಟಾರ. ಉತ್ತರ ಕರ್ನಾಟಕದ ಪ್ರಮುಖ ಮಹದಾಯಿ ಕಣಿವೆಯ ಕಳಸ ಮತ್ತು ಬಂಡೂರಿ ನಾಲಾ ತಿರುವು ಯೋಜನೆಗಳ ಅನುಷ್ಠಾನಕ್ಕೆ ಅವಶ್ಯ ಇರುವ ಶಾಸನಬದ್ಧ ಅರಣ್ಯ ಮತ್ತು ವನ್ಯಜೀವಿ ಪ್ರಸ್ತಾವನೆಗಳಿಗೆ ಅಗತ್ಯ ತಿಳುವಳಿಕೆಗಳನ್ನು ಪಡೆಯಲು ಕ್ರಮ ಜರುಗಿಸಲಾಗುತ್ತಿದ್ದು, ಸರ್ಕಾರ ಶೀಘ್ರದಲ್ಲೇ ಕೇಂದ್ರದ ಅನುಮತಿ ಪಡೆದು ಸದರಿ ಯೋಜನೆಗಳ ಕಾಮಗಾರಿಯನ್ನು ಪ್ರಾರಂಭಿಸಲು ಬದ್ಧವಾಗಿದೆ ಅಂತ ಹೇಳ. ಇದ್ರಾಗ ಏನಿದೆ ಸರ್? ಇದ್ರ ಕೂಡ ನಾನು ಹೇಳ್ತಕ್ಕಂಥದ್ದು ಇಷ್ಟೆಲ್ಲ ಆಗಿದೆ. ನೀವು ಪ್ರಯತ್ನ ಮಾಡಿರಿ, ನಾವು ಪ್ರಯತ್ನ ಮಾಡೇವಿ, ಅಲ್ಟಿಮೇಟ್ಲಿ ಅದ್ರ ನೀರು ಕುಡಿಬೇಕು ಸರ್. ಈ ಹಸಿರು ಟವೆಲ್ ಸ್ವಾಮಿಗಳು ಹಾಕ್ಯಾರ, ಇದು ಆಗುವವರೆಗೂ ತೆಗಿಬಾರ್ದಂತ ಪ್ರಮಾಣ ಮಾಡೀನಿ. ಆದ್ರೆ ನಾನು ಅದ್ರ ಬಗ್ಗೆ ಹೋರಾಟ ಮಾಡಿ, ಹೋರಾಟ ನಾನು ಒಬ್ಬನೇ ಮಾಡಿಲ್ಲ, ಇಡೀ ರಾಜ್ಯದ ಹೋರಾಟ ಆಗಿತ್ತು ಅದು. ಚಲನಚಿತ್ರ ಮಂಡಳಿನ ಬಂದಿತ್ತು ನಮ್ಮ ಕಡೆ, ರೈತರೆಲ್ಲ ಹೋರಾಟ ಮಾಡಿ. ಇದನ್ನ ಎಲ್ಲಿವರೆಗೆ ಜಗ್ಗೋದು? ಇವತ್ತಿನ ವಿಧಾನಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳದಾರ, ಒಂದು ಬಾರಿ ಗಟ್ಟಿಯಾಗಿ ಸರ್ವಪಕ್ಷ ಸಭೆ ಕರೀರಿ, ಇವತ್ತು ಕೂಡ ಒಂದು ನಿರ್ಣಯ ಪಾಸ್ ಮಾಡಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಮಾಡ್ಬೇಕು ಅಂತ ಒತ್ತಾಯ ಮಾಡ್ರಿ. ನಾನು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಹೆಸರು ತಗೊಂಡಿದ್ದು ಇಷ್ಟ. ಹಿಂದೆ ಅನಂತ್ ಕುಮಾರ್ ಅವ್ರು ಹೆಂಗ ಕೊಂಡೆಯ ಕೆಲಸ ಮಾಡ್ತಿದ್ರು, ಇವತ್ತಿಗೂ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಪ್ರಧಾನಮಂತ್ರಿಗಳು ಅವ್ರ ಮಾತು ಕೇಳ್ತಾರೆ, ಅವ್ರು ಕೊಂಡೆಯಾಗಿ ಕೆಲಸ ಮಾಡ್ಲಿ ಅಂತ ತಿಳ್ಕೊಂಡು ಹೇಳಿ 224 ಮಂದಿ ಶಾಸಕರ ಪರವಾಗಿ ಅವ್ರಿಗೆ ಮನವಿಯನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಕೋರ್ಟ್ದಾಗಿತ್ತು.
ಕೋರ್ಟ್ದಾಗಿದ್ದಾಗ ಪ್ರಹ್ಲಾದ್ ಜೋಶಿ ಅವ್ರ ರೋಲ್ ಏನ್ ಬರ್ತೈತಿ? ತುಂಬಾ ಪ್ರಹ್ಲಾದ್ ಜೋಶಿ ಅವ್ರ ತಲೆ ಮೇಲೆ ಗುರಿ ಕಟ್ತೀರಿ ನೀವು.
ಆಯ್ತು, ಬೆಲ್ಲ ಅವ್ರು ಮಾತಾಡಲಿಕ್ಕೆ ಹೆಸರು ಬೆಲ್ಲದವ್ರೆ.
ಅವ್ರ ಮಾತು ಅವ್ರು ಹೇಳಿದಾರೆ, ಕೋರ್ಟಿಂದ ಸಹಾಯ ಮಾಡ್ರಿ ಅಂತ ಕೇಳ್ತಾರೆ.
ಕೋರ್ಟ್ದಾಗೈತಿ
ಅವ್ರೇನು ಆರೋಪ ಮಾಡಿಲ್ಲಲ್ಲ,
ಆಯ್ತು, ಮಾತಾಡ್ಲಿಕ್ಕೆ ಹೇಳಲಿಕ್ಕಿಲ್ಲ ಏನು ವಿಷಯ ಹಾಗಾದ್ರೆ.
ಅಲ್ಲ, ಜನರಿಗೆ ಏನ್ ಕಲ್ಪನೆ ಬರುವಂಗ
ಅವ್ರ ಆರೋಪ ಮಾಡಿಲ್ಲಲ್ಲ,
ಆಯ್ತು, ಅದನ್ನೇ
ಹೇಳ್ತಾರೆ,
ಅವ್ರು ಸಹಾಯ ಕೇಳಿದಾರ್ರಿ.
ಮಾತಾಡಿ, ಯಾರು ವಿಷಯ ಮಾತಾಡ್ಲಿಕ್ಕಿಲ್ಲ.
ಏನ್ ಕಲ್ಪನೆ ಬರುವಂಗ ಹೇಳ್ತಾರೆ ಜನರಿಗೆ?
ಅವ್ರ ಆರೋಪ ಮಾಡಿಲ್ಲ, ಸಹಾಯ ಕೇಳಿದಾರೆ.
ಮಾನ್ಯವರೇ,
ಆರೋ ಅಯ್ಯೋ, ಅದು ಶಾಲ್ನಾಗ ಸುತ್ತಿ ಹೊಡೆದ ಅಂತ ಹೇಳ್ತಾರಲ್ಲ, ಇದಕ್ಕೆ
ಆರೋಪ ಮಾಡಿಲ್ಲ ರೀ, ಸಹಾಯ ಕೇಳಿದಾರೆ ಅವರು. ತಪ್ಪೇನಿದೆ?
ಬೆಲ್ಲ
ಪ್ರಹ್ಲಾದ್ ಜೋಶಿ ಅವ್ರು ಸಹಾಯ ಮಾಡ್ಲಿ ಅಂತ ಹೇಳ್ಯಾರ, ಪ್ರಹ್ಲಾದ್ ಜೋಶಿ ಅವ್ರು ಮಾಡಿಲ್ಲ ಅಂತ ಹೇಳಿದ್ರೇನು?
ಹೆಂಗ್ ಸಹಾಯ ಮಾಡಕ್ ಸಾಧ್ಯ ಐತಿ?
ಮಾನ್ಯವರೇ,
ಅವ್ರು ಹೆಂಗ್ ಸಹಾಯ ಮಾಡಕ್ ಸಾಧ್ಯ ಐತಿ?
ಸಹಾಯ ಮಾಡ್ಲಿ ಅಂತ ಹೇಳಿದಾರೆ.
ಕೊಡಿ.
ಸುಮ್ಮನೆ ಯಾಕೆ ಎಲ್ಲಾನು
ಕೋರ್ಟದಲ್ಲಿ ಇದ್ದಾಗ ಅವ್ರು ಹೆಂಗ್
ಗೆಜೆಟ್ ಮಾಡಕ್ ಅವರ
ರಾಜಕಾರಣ
ಸಹಾಯ ಮಾಡಕ್ ಸಾಧ್ಯ
ಕಾರಣ ಅಂತ
ಮಾತಾಡ್ತೀರಿ?
ಐತಿ?
ಹೇಳೀನಿ.
ಬೆಲ್ಲ ಆಯ್ತು, ನೆಸೆಸರಿ.
ಎಲ್ಲಾನು ಯಾಕೆ ರಾಜಕಾರಣ ಮಾತಾಡ್ತೀರಿ?
ಇದೇನಕೈತಿ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆದಗಲ್ ಮುಟ್ಟಿ ನೋಡ್ಕೊಂಡಾಗ ಆಗತ್ತೆ
ನೀವು ಮುಂದಿಸ್ಕೊಂಡು ಹೋಗಿ ಕಾಂಟ್ರಾಕ್ಟ್ ಮುಂದಿಸ್ಕೊಂಡು.
ಸರ್. ಒಂದು ಈ ಮಹದಾಯಿ ವಿಷಯಕ್ಕೆ ಈಗೇನು ಈ ಅಧಿವೇಶನ ನಡೆದ ಸರ್, ಒಂದು ಅಂತಿಮ ತೀರ್ಮಾನಕ್ಕೆ ಬರ್ಬೇಕು. ನಾವು ಸರ್ತಿಗೊಮ್ಮೆ ಸದನದಾಗ ಮಹದಾಯಿ ಏನಾತ ಒಂದು ಕ್ವಶನ್ ಕೇಳೋದು, ನಮ್ಮ ಕ್ಷೇತ್ರದ ಜನ ಬಹಳ ಚಲೋ ಮಾತಾಡಿ ಅನ್ನೋದು, ಮತ್ತು ಉತ್ತರ ಮಾತ್ರ ಜೀರೋಣ. ಅದಕ್ಕೆ ಈ ಯೋಜನೆ ಜಾರಿ ಮಾಡ್ಬೇಕಂದ್ರೆ ಒಂದು ಸೀರಿಯಸ್ ಆಗಿ ತೀರ್ಮಾನ ಮಾಡ್ಬೇಕು. ನೀವು ತೆಲಂಗಾಣ ಮತ್ತು ತಮಿಳುನಾಡು ನೋಡ್ಬೇಕು, ರಾಜ್ಯದ ಸಮಸ್ಯೆ ಬಂದಾಗ ಪಕ್ಷಾತೀತವಾಗಿ ಎಲ್ಲರೂ ಒಂದಾಗ್ತಾರೆ, ನಾವು ಮಾತ್ರ ಪಕ್ಷ ಪಕ್ಷ ಅಂತ ಹೊಡೆದಾಡ್ತೀವಿ. ಇದು ರಾಜ್ಯದ ಸಮಸ್ಯೆ. ಅದಕ್ಕೆ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಪ್ರಯತ್ನ ಮಾಡೋಣ. ಅದಕ್ಕೆ ನಾ ಎಲ್ಲ ಇಲ್ಲಿರ್ತಕ್ಕಂಥ 224 ಜನ ಶಾಸಕರಿಗೆ ಮನವಿ ಮಾಡ್ತೇನೆ, ಒಂದು ಒಕ್ಕಟ್ಟಿನ ನಿರ್ಣಯವನ್ನ ಮಾಡೋಣ.
ಓಕೆ,
ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಪಕ್ಷಾತೀತವಾಗಿ ಸಂಕಲ್ಪ ಮಾಡೋಣ. ಯಾರ ಬಗ್ಗೆ ಅಪವಾದ ಬೇಡ, ಯಾರ ಬಗ್ಗೆ ದೂರ ಬೇಡ, ನಮಗೆ ಈ ಯೋಜನೆ ಆಗ್ಬೇಕು ಅನ್ನುವಂಥದ್ದು ನನ್ನ ಹಕ್ಕು.
ಆಯ್ತು,
ಅದ್ರ ಕೂಡ ರೈತರು ಸಂಕಷ್ಟದಾಗಿದ್ದಕ್ಕೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಸರ್, ಕೇಂದ್ರ ಸರ್ಕಾರ 50% ಕೊಡ್ತೈತಿ, ರಾಜ್ಯ ಸರ್ಕಾರ 50% ಕೊಡ್ತೀವಿ, 10% ರೈತರು ವಂತಿಗೆ ಕಟ್ತಾರೆ ಸರ್. ಅದು ಎಷ್ಟು ಮೋಸ ಮಾಡಕತ್ತಾರಂದ್ರೆ ರೈತರಿಗೆ ಅದು ಪರಿಹಾರ ಬರಲ್ಲ. ಬೆಳೆ ಪರಿಹಾರ, ಬೆಳೆ ವಿಮೆ ಪರಿಹಾರ ಕೊಡ್ಬೇಕಾದ್ರೆ ಕೊಡಂಗೇ ಇಲ್ಲ. ಅದಕ್ಕೊಂದು ಸಿಸ್ಟಮ್ದಾಗ ಅದಕ್ಕೆ ಯಾವ ರೀತಿ ಹೋಗೈತಂದ್ರೆ ಅದಕ್ಕೆ ಪ್ರತಿ ವರ್ಷ ರೈತರು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೊಡ್ಸಿಲ್ಲ ನೀವು MLAಗಳು, ಆ ಭಾಗದವ್ರಿಗೂ ಕೇಳ್ತಾರೆ, ಈ ಭಾಗದವ್ರಿಗೂ ಕೇಳ್ತಾರೆ. ಅಲ್ಟಿಮೇಟ್ಲಿ ಅದು ಬರಂಗಿಲ್ಲ. ಅದಕ್ಕೆ ಏನು ಹೊಸ ಕಾಯ್ದೆ ಐತಿ, ಅದಕ್ಕೆ ಏನ್ ಮಾಡ್ಬೇಕಂತ ಚಲುವರಾಯ ಸ್ವಾಮಿ ಸಾಹೇಬ್ರು ಕೂಡ ಒಂದ್ಸಲ ಸಭೆ ಮಾಡಿದ್ವಿ, ಖಂಡ್ರೆ ಸಾಹೇಬರು ನಾವು ಕಂದಾಯ ಸಚಿವರು ಕೂಡ ಒಂದ್ಸಲ ಸಭೆ ಮಾಡಿದ್ವಿ, ಯಾವುದು ಪ್ರಯೋಜನ ಆಗ್ಲಿಲ್ಲ. ಅದಕ್ಕೊಂದು ಸೀರಿಯಸ್ ಆಗಿ ಕೇಂದ್ರ ಸರ್ಕಾರಕ್ಕೆ ಕೆಲವು ಬದಲಾವಣೆ ಮಾಡಲಿಕ್ಕೆ ಒಂದು ಪ್ರಸ್ತಾವನೆಯನ್ನ ಕಳಿಸಬೇಕು ಅಂತ ತಿಳ್ಕೊಂಡು ಹೇಳಿ ತಮ್ಮ ಮೂಲಕ ಮನವಿಯನ್ನ ಮಾಡ್ತೇನೆ.
ಓಕೆ,
ಆಮೇಲೆ ಮೆಕ್ಕೆಜೋಳ ಸರಿ ಬಹಳ ಗಂಭೀರವಾದಂತಹ ಸಮಸ್ಯೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಬಾರಿ ಸಭೆ ಕರೆದ್ರು ಸರ್ ಅವ್ರ ಮನ್ಯಾಗ. ನನಗಲ್ಲಿ ಇನ್ವಿಟೇಷನ್ ಇರಲಿಲ್ಲ.
ಆ ಗೊಂಜಾಳ ಖರೀದಿ ಐತೈತೆ ಅಂತ ತಿಳ್ಕೊಂಡು ಹೇಳಿ ಒಳಗೆ ಹೋಗಿ ಕೂತೆ. ಮಾನ್ಯ ಮುಖ್ಯಮಂತ್ರಿಗಳ ನಿರ್ಣಯ ತಗೊಂಡು ಮಾತನಾಡುವ ಹೊತ್ನ್ಯಾಗ ಅಲ್ಟಿಮೇಟ್ಲಿ ಅಧಿಕಾರಿಗಳು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು ಅವರು. ಆದ್ರೆ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಧೈರ್ಯ ಮಾಡಿ, ಇಲ್ಲ ಇವತ್ತು ಮೆಕ್ಕೆಜೋಳ ಖರೀದಿ ಮಾಡೇ ತೀರ್ಬೇಕು ಅಂತ ತಿಳ್ಕೊಂಡು ಹೇಳಿ ಸಂಬಂಧಪಟ್ಟಂತ ಎಲ್ಲಾ ಸಚಿವರ ಜೊತೆ ಸಭೆ ಮಾಡಿ ಅವತ್ತು ನಿರ್ಣಯ ಮಾಡಿದ್ರು ಅಂತ ತಿಳ್ಕೊಂಡು ಹೇಳಿ 20 ಕ್ವಿಂಟಲ್ ಇದ್ದಿದ್ದು ಇವತ್ತು 50 ಕ್ವಿಂಟಲ್ ಒಬ್ಬ ರೈತರ ಖರೀದಿ ಮಾಡ್ಬೇಕಂತ ಆಯ್ತು. ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆ ಹೇಳ್ಬೇಕಾಕೈತಿ. ಅದಕ್ಕೆ ಕೇಂದ್ರ ಸರ್ಕಾರ ಅನುವು ಕೂಡ ನಮ್ಗೆ ಬೇಕಾಕೈತಿ. MSP ಮೂಲಕ ಅವ್ರು ರೇಟ್ ಫಿಕ್ಸ್ ಮಾಡೋ ಅಧಿಕಾರ ಅವ್ರಿಗೆ. ಅದನ್ನ ರೇಟ್ ಫಿಕ್ಸ್ ಮಾಡಿದ ಬಳಿಕ ಇವತ್ತು ಬರೀ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿದಕ್ಕೆ 2000 ಆಗಿದೆ ಸರ್ ಮಾರ್ಕೆಟ್. ಬರೀ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿದ್ದಕ್ಕೆ. ಸ್ಟಾರ್ಟ್ ಮಾಡದಿದ್ರೆ ಏನ್ ಮಾಡಕ್ಕಾಕಿತ್ತು ಹೇಳಿ ಸರ್? ಬರೀ 1600 1700 ಕೊಡ್ಬೇಕಾಕಿತ್ತು. ಅದಕ್ಕೆ ಇವತ್ತ ಇನ್ನೊಂದು ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೇನೆ ಸರ್. ಸರ್ ಅದನ್ನ ಬಂದ್ ಮಾಡಬೇಡ್ರಿ, ಇನ್ನೊಂದು ವಾರ 15 ದಿವಸ ಚಾಲು ಇಡ್ರಿ, ಆಟೋಮೆಟಿಕ್ಲಿ ಮಾರ್ಕೆಟ್ ಇಂಪ್ರೂವ್ ಆಗುತ್ತೆ. ಅದಕ್ಕೆ ಇನ್ನೊಂದು 50,000 ಬೇಕಾದ್ರೆ ನಮ್ಗೆ ಇವತ್ತು ಟೋಟಲ್ ಆಗಿ ಗೊಂಜಾಳ ಖರೀದಿಯಿಂದ ಸರ್ಕಾರಕ್ಕೆ ಪ್ರತಿ ಕ್ವಿಂಟಲ್ಗೆ 239 ರೂಪಾಯಿ ಸರ್ಕಾರದಿಂದ ಕೊಡಕತ್ತಾರ. ಆ ಡಿಫ್ರೆನ್ಸ್ ಏನ್ ಬರ್ತದ ಅದನ್ನ, ಅದರಿಂದ 300 ಕೋಟಿ ರೂಪಾಯಿ ಸರ್ಕಾರಕ್ಕೆ ಹೊರೆ ಆಗುತ್ತೆ. ಅದಕ್ಕೆ ಇದು ಎಲ್ಲ ಯಾಕೆ ವಿಚಾರ ಹೇಳಿಂದಂದ್ರೆ ಇದು ಬಹಳ ಗಂಭೀರವಾದಂತಹ ಸಮಯ. ಆಮೇಲೆ ಹೆಸರು ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿದ್ವಿ ಸರ್, ಹೆಸರು ಉದ್ದು ಅವೆಲ್ಲ. ಇವತ್ತು ಅದಕ್ಕೆ ABC ಮಾಡಂತ ನಾವು ಒತ್ತಾಯ ಮಾಡಿದ್ವಿ. ಅದು ಏನೋ ಬದಲಾವಣೆ ಮಾಡಿ ಖರೀದಿ ಮಾಡ್ಬೇಕಂದ್ರೆ you get permission from the central government. ನಮ್ಗೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಅದಕ್ಕೆ ಏನೋ ಮಾಡ್ಬೇಕು ಅನ್ನೋದಕ್ಕೊಂದು ವಿಶೇಷವಾಗಿ ಕೆಲಸ ಮಾಡಿದ್ವಿ. ಇವತ್ತಿನವರೆಗೂ ಹೆಸರು ಖರೀದಿ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿಲ್ಲ.
ಓಕೆ
ಇದು ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆ ಅನ್ನುವಂಥ ಮಾತನ್ನು ಹೇಳಿ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ನಮ್ಮ ಪ್ರಿಯಾಂಕ ಖರ್ಗೆ ಸರ್ ಒಳ್ಳೆ ಕೆಲಸಗಳನ್ನ ಮಾಡಾಕತ್ತಾರ. ಅದಕ್ಕೆ ನಮ್ಮ ಹಿಂದೆ JJM ಕಾಮಗಾರಿಯನ್ನ ಮಾಡಿದ್ವಿ. ಆ ಗುತ್ತಿಗೆದಾರರಿಗೆ ಪೇಮೆಂಟ್ ಆಗೋಲ್ದು. ಕೇಂದ್ರ ಸರ್ಕಾರದಿಂದ 13,000 ಕೋಟಿ ಬರ್ತಕ್ಕಂಥದ್ದು ಬಾಕಿ ಇದೆ. ಅದನ್ನ ಕೊಡಿಸಬೇಕಾದದ್ದು ಈಗ ಆ ಕಡೆ ಈ ಕಡೆ ಇದ್ದವ್ರು ಕೂಡ ಮಾಡ್ಬೇಕು. ಬೇರೆ ರಾಜ್ಯಗಳಿಗೆ ಕೊಟ್ಟಾರ, ನಮ್ಮ ರಾಜ್ಯಕ್ಕೆ ಮಾತ್ರ ಕೊಟ್ಟಿಲ್ಲ. ಅದಕ್ಕೆ ಅದನ್ನು ತಗೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ವಿಚಾರವನ್ನು ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದು ನಮ್ಮ ಧಾರವಾಡ ಜಿಲ್ಲೆಗೆ ಮೊದಲೇ ಕಂತದಲ್ಲಿ 85 ಕೋಟಿ, ಎರಡನೇ ಕಂತದಲ್ಲಿ 65 ಕೋಟಿ ರೂಪಾಯಿ ಇವತ್ತೇನು ನೀವು ರೈತರಿಗೆ ಬೆಳೆ ಪರಿಹಾರ ಕೊಟ್ರಿ, ಅದಕ್ಕೆ ನಾನೊಬ್ಬ ಶಾಸಕರಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸರ್ಕಾರಕ್ಕೆ ತಿಳಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಿ, ಈ ಎಲ್ಲ ವಿಚಾರವಾಗಿ ಈ 5 ಗ್ಯಾರಂಟಿಯನ್ನು ಕೊಟ್ಟಿವಲ್ಲ ಸರ್, 1,08,000 ಕೋಟಿ ರೂಪಾಯಿ ನೇರವಾಗಿ ಫಲಾನುಭವಿಗಳಿಗೆ ತಲುಪುತ್ತೇವೆ.
ಸರಿ ಕೋನರೆಡ್ಡಿ ಅವರೇ.
ಅದರಿಂದ ಆದಾಯ ಹೆಚ್ಚಾಗಿದೆ.
ಇಡೀ ರಾಜ್ಯಕ್ಕೆ ಒಳ್ಳೇದಾಗಿದೆ, ಬಡವ್ರಿಗೆ ಒಳ್ಳೇದಾಗಿದೆ. ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಕ್ಕಂಥ ನಮ್ಮ ಸರ್ಕಾರ. ಇವತ್ತು ನಾನು ನಮ್ಮ ಸರ್ಕಾರದ ಬಗ್ಗೆ ಅಷ್ಟೇ ಹೇಳುದಿಲ್ಲ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಏನೇನ್ ತರಬೇಕಾಗೈತಿ, ನಿಮ್ ಭಾಗದಿಂದ ನೀವು ಪ್ರಯತ್ನ ಮಾಡ್ರಿ, ನಮ್ಮ ಭಾಗದಿಂದ ನಾವು ಪ್ರಯತ್ನ ಮಾಡ್ತೀವಿ.
ಓಕೆ,
ಇದರ ರಾಜಕಾರಣ ಬೇಡ, ಒಕ್ಕಟ್ಟಾಗಿ ಎಲ್ಲರೂ ಕೂಡಿ ಕೆಲಸವನ್ನ ಮಾಡೋಣ, ಈ ರಾಜ್ಯದ ಅಭಿವೃದ್ಧಿಯನ್ನ ಮಾಡೋಣ ಅನ್ನುವಂತ ಮಾತನ್ನು ಹೇಳಿ, ಒಂದು ಮಹದಾಯಿ ಕಳಸಾ ಬಂಡೂರಿ ಸರ್, ಎರಡನೇದು ಕಿತ್ತೂರು ಕರ್ನಾಟಕಕ್ಕೆ ಒಂದು ಪರಿಹಾರ. ಏನೋ ಒಂದು ಮಂಡಳಿ ಮಾಡ್ತಾರೋ ಏನ್ ಮಾಡ್ತಾರೋ ಒಂದು ವಿಶೇಷ ಸ್ಥಾನಮಾನ ಕೊಟ್ಟು ಕಲ್ಯಾಣ ಕರ್ನಾಟಕಕ್ಕೆ ಹೆಂಗ್ ಕೊಡ್ತೀರಿ ಹಂಗ ಒಂದು ನಿರ್ಣಯಕ್ಕೆ ಈ ಸದನ ಮುಗಿದ್ರೊಳಗನ ಒಂದು ಘೋಷಣೆ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಮಾತಾಡುವ ಅವಕಾಶ ಕೊಟ್ಟಕ್ಕಾಗಿ ತಮ್ಮ ಧನ್ಯವಾದಗಳು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಈಗ ಗಮನ ಸೆಳೆಯುವ ಸೂಚನೆ ಪ್ರಕಾಶ್ ಕೆ ಕೋಳಿವಾಡ್. ಈಗ ಇದೆಲ್ಲ ನೋಡಿ, ಎಲ್ಲ ನಾವು ವಿಚಾರ ಹೇಳುವಂಥದ್ದು ವಿಚಾರ ಎಲ್ಲ.
ಮುಗಿದ್ಬಿಡ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.